Gadag ಜಿಲ್ಲಾ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದಲ್ಲಿ ದಿನಾಂಕ ಇಪ್ಪತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ ಶಾಖೆ ನರೇಗಲ್ ಪಟ್ಟಣ ಪಂಚಾಯಿತಿಯಲ್ಲಿ ಹದಿನಾಲ್ಕನೇ ವಾರ್ಷಿಕ ಪೌರ ಕಾರ್ಮಿಕರ ದಿನಾಚರಣೆಯನ್ನ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ನರೇಗಲ್ ಪಟ್ಟಣದ ಪಂಚಾಯಿತಿಯ ಪೌರ ಕಾರ್ಮಿಕರು ಮತ್ತು ಸಿಬ್ಬಂದಿ ವರ್ಗವು ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಮುಖ್ಯ ಅಧಿಕಾರಿಗಳು, ಸಾರ್ವಜನಿಕರು, ಸದಸ್ಯರು ಕೂಡಿಕೊಂಡು ಬಹಳ ಅದ್ದೂರಿಯಿಂದ ಈ ಒಂದು ದಿನಾಚರಣೆಯನ್ನ ಸಂಭ್ರಮದಿಂದ ನರೇಗಲ್ ಪಟ್ಟಣ ಪಂಚಾಯಿತಿಯ ಆವರಣದಲ್ಲಿ ಎಲ್ಲರೂ ಸೇರಿಕೊಂಡು ಆಚರಿಸಿದ್ರು. ಬ್ಯೂರೋ ರಿಪೋರ್ಟ್ ಶಿವಸಂಗಯ್ಯ ಶಾಂತಯ್ಯನ್ ಮಠ, ಗಜೇಂದ್ರಗಡ.
ಇಂಥ ಸೇವೆಯನ್ನು ಮಾಡ್ತಾ ಮಾಡ್ತಾ ತಮ್ಮ ದೇಹವನ್ನು ಲೆಕ್ಕಿಸದೆ, ಪ್ರಾಣವನ್ನು ಲೆಕ್ಕಿಸದೆ ಸೇವೆಯನ್ನು ಮಾಡಿದಂಥ ಆ ಪೌರ ಕಾರ್ಮಿಕರ ಕುರಿತಾದಂಥ ಒಂದು ಪುಟ್ಟ ಕವಿತೆ. ರೋಗಗಳು ಬರದಂತೆ ಕಾಯುವ ವೈದ್ಯರೇ, ರೋಗಗಳು ಬರದಂತೆ ಕಾಯುವ ವೈದ್ಯರೇ, ಯೋಗಿಗಳು ನೀವೆಲ್ಲ, ಕಾಯಕದ ಯೋಗಿಗಳು ನೀವೆಲ್ಲ, ಯೋಗಿಗಳು ನೀವೆಲ್ಲ, ನಿಜ ಯೋಗಿಗಳು ನೀವಕ್ಕೆ, ಈ ಸಮಾಜ ಹಿತಕ್ಕೆ. ಗ್ರಾಮ ಪಟ್ಟಣ ನಗರ ಕೇರಿ ಕೇರಿಗಳಲ್ಲಿ, ಗ್ರಾಮ ಪಟ್ಟಣ ನಗರ ಕೇರಿ ಕೇರಿಗಳಲ್ಲಿ ನೇಮದಿಂ ಪರಿಪಾಲಿಸುವ ಕಾಯಕದ ಶಕ್ತಿಗಳೇ, ನೇಮದಿಂ ಪರಿಪಾಲಿಸುವ ಕಾಯಕದ ಶಕ್ತಿಗಳೇ, ಪ್ರೇಮದಿಂದಲಿ ಹಸನು ಮಾಡುತ್ತಿಹರಲ್ಲಲ್ಲಿ, ಪ್ರೇಮದಿಂದಲಿ ಹಸನು ಮಾಡುತ್ತಿಹರಲ್ಲಲ್ಲಿ, ರೋಗಗಳು ಬರದಂತೆ ಕಾಯುವ ವೈದ್ಯರೇ ನೀವೆಲ್ಲ ನೀವೆಲ್ಲ. ಅಂತರಂಗದ ಕಸವ ತೆಗೆಯುವ ಮೊದಲು, ಅಂತರಂಗದ ಕಸವ ತೆಗೆಯುವ ಮೊದಲು, ಬಹಿರಂಗದ ಕಸವ ಸ್ವಚ್ಛಗೊಳಿಸುವ ನೀವು, ಬಹಿರಂಗದ ಕಸವ ಸ್ವಚ್ಛಗೊಳಿಸುವ ನೀವು, ಸ್ವಸ್ಥ ಸಮಾಜದ ಸ್ವಸ್ಥ ಸಮಾಜದ ಕೈಗನ್ನಡಿ ಸಮಾಜದ ಕೈಗನ್ನಡಿ ನೀವು, ರೋಗಗಳು ಬರದಂತೆ ಕಾಯುವ ವೈದ್ಯರೇ.
ಸ್ವಚ್ಛ ಭಾರತವೆನ್ನಿ, ಸ್ವಸ್ಥ ಭಾರತವೆನ್ನಿ, ಸ್ವಚ್ಛ ಭಾರತವೆನ್ನಿ, ಶಿಸ್ತಿನಿಂದಲಿ ಕಾಯಕವ, ಶಿಸ್ತಿನಿಂದಲಿ ಕಾಯಕವ ಮಾಡುವವರೇ ಬನ್ನಿ, ಮಾಡುವವರೇ ಬನ್ನಿ. ರೋಗಗಳು ಬರದಂತೆ ಕಾಯುವ ವೈದ್ಯರೇ.
ಭಟ್ ಸರ್ ಅವರಿಗೂ ಮತ್ತು ಮುತ್ತಪ್ಪ ನೂಲ್ಕಿ ಸರ್ ಸ್ಥಾಯಿ ಸಮಿತಿ ಚೇರ್ಮನ್ ರವರಿಗೂ ಹಾಗೂ ಆ, ಶಂಕರಪ್ಪ ಕೆ ದೊಡ್ಡಣ್ಣವ್ರು ಶಾಖಾ ಉಪಾಧ್ಯಕ್ಷರವರಿಗೂ ಮತ್ತು ರಮೇಶ್ ಹಲಿಗೆಯವರು ಜಿಲ್ಲಾಧ್ಯಕ್ಷರಿಗೂ ಮತ್ತು ಮಲ್ಲಪ್ಪ ಎಚ್ ಸೀತಿಮನಿ ಸರ್ ಜಿಲ್ಲಾ ನಿರ್ದೇಶಕರು ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘ ಗದಗ್ ಹಾಗೂ ಅತಿಥಿ ಸ್ಥಾನದಲ್ಲಿಸಿದಂತಹ ವೇದಿಕೆ ಮೇಲಿರುವಂತಹ ಎಲ್ಲ ನನ್ನ ಪಟ್ಟಣ ಪಂಚಾಯಿತಿ ಸದಸ್ಯ ಮತ್ತು ಸದಸ್ಯರಿಗೂ ಹಾಗೂ ನಾಮನಿರ್ದೇಶನ ಸದಸ್ಯರಿಗೂ ಮತ್ತು ಆಶ್ರಯ ಕಮಿಟಿ ಸದಸ್ಯರಿಗೂ ಮತ್ತು ನನ್ನ ಎಲ್ಲ ಗುರು ಹಿರಿಯರು, ನೆರೆಗಲ್ಲಿನ ಗುರು ಹಿರಿಯರಿಗೂ ಹಾಗೂ ಪತ್ರಿಕಾ ಬಳಗದವರಿಗೂ ಮತ್ತು ಗೃಹದರ್ಶಕ ನಗರಂಥ ಹಳ್ಳಿಕಿರಿ ಸರ್ ಅವ್ರಿಗೂ ಹಾಗೂ ದಡೇಸೂರ್ ಸರ್ಗೂ ಮತ್ತು ನನ್ನ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ, ಈ ಒಂದು ಪೌರ ಕಾರ್ಮಿಕರ ದಿನಾಚರಣೆಯ ಪ್ರಾಸ್ತಾವಿಕವೆಂದರೆ ಈ ಒಂದು ನಮ್ಮ ಅಲ್ಲಿ ಯಾವುದೇ ಪೌರ ನೌಕರರಲ್ಲಿ ಒಂದು ಆ, ಆ, ನಮ್ಮ I P D Salappa ಅವರು ಒಂದು ವರದಿಯನ್ನು ರಚನೆ ಮಾಡಿ, ಆ ಒಂದು ರಚನೆಯಲ್ಲಿ ಆ, ಸೆಪ್ಟೆಂಬರ್ ಹದಿಮೂರು ಮತ್ತು ಜನವರಿಯಲ್ಲಿ ಎರಡು ದಿನದಲ್ಲಿ ಒಂದು ದಿನ ನಮ್ಮ ಪೌರ ನೌ- ಪೌರ ಕಾರ್ಮಿಕರ ದಿನಾಚರಣೆಯನ್ನು ಹಮ್ಮಿಕೊಂಡಿತ್ತು. ಅದರಲ್ಲಿ ನೆಕ್ಸ್ಟ್ ಮುಂದಿನ ಒಂದು ದಿನಮಾನಗಳಲ್ಲಿ ಸೆಪ್ಟೆಂಬರ್ ಇಪ್ಪತ್ತ್ಮೂರರಂದೇ ನಮ್ಮ ಪೌರ ಕಾರ್ಮಿಕ ದಿನಾಚರಣೆ ಮಾಡಬೇಕಂತ ಎಲ್ಲ ಶಾಖೆಗಳ ಅಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರು ಒತ್ತಾಯದ ಮೇರೆಗೆ ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕಿಗೆ ಪೌರ ನೌಕರರ ಇದು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡಲು ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿ ಮತ್ತು ಆ ದಿನ ಪೌರ ಕಾರ್ಮಿಕರ ಸಾಂಸ್ಕೃತಿಕ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಎಲ್ಲ ಒಂದು ಹಮ್ಮಿಕೊಳ್ಳಲು ಮತ್ತು ನಮ್ಮ ಪೌರ ನೌಕರರಿಗೆ ಒಂದು ರಜೆಯನ್ನು ಹಿಂದಿನ ಸರ್ಕಾರ ಮತ್ತು ಈಗಿನ ಸರ್ಕಾರಕ್ಕೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಮಾಡಿದ್ವಿ. ಇನ್ನೂ ಒಂದು ಎರಡು ಮೂರು ಸವಲತ್ತುಗಳನ್ನು ಕೊಡುವುದು ಆ, ಕೊಡುವುದಿರುತ್ತದೆ. ಅವನ್ನು ಕೂಡ ನಾವು ಮುಂದಿನ ದಿನಮಾನಗಳಲ್ಲಿ ಕೊಡುತ್ತೇವೆ. ಹಾಗೂ ಈಗ ನಾವು ಪೌರ ಕಾರ್ಮಿಕರಿಗೆ ಒಂದು ವಸತಿ ಗೃಹವನ್ನು, ಅಂದರೆ ರೆಸ್ಟ್ ರೂಮ್, ವಿಶ್ರಾಂತಿ ಗೃಹವನ್ನು ನಾವು ಹಮ್ಮಿಕೊಳ್ಳಲಾಗಿರುತ್ತದೆ. ಅದರಲ್ಲಿ ಒಂದು ನಾವು ಪೀಠೋಪಕರಣವನ್ನು ಈ ದಿನ ಉದ್ಘಾಟನೆಯನ್ನು ನಮ್ಮ ಈ ಎಲ್ಲ ಆಡಳಿತ ಮಾಡಿ ಮತ್ತು ತಮ್ಮ ಸಮ್ಮುಖದಲ್ಲಿ ಅವನ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಅವ್ರಿಗೆ ರ್ಯಾಕ್ ಬಂತು, ಟೇಬಲು, ಚೇರು, ಅಲ್ಲಿ ವಿಶ್ರಾಂತಿ ಅಂದರೆ ಕೆಲಸ ಮಾಡಿ ಬಂದ ಕೂಡಲೇ ಅವ್ರಿಗೊಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಮುಂದಿನ ಕೆಲಸ ಮಾಡೋಕೆ ಒಂದು ಅನುಕೂಲ ಆಗಲಿ ಅನ್ನೋದಕ್ಕೊಂದು ಇದನ್ನು ಅನ್ಕೊಂಡಿದ್ವಿ. ಅದು ನಮ್ಮ ನಗರೋತ್ಥಾನ ಹಂತ ನಾಲ್ಕರಲ್ಲಿ ಹಮ್ಮಿಕೊಂಡಿದ್ದು. ಅದು ಹಿಂದಿನ ಸರ್ಕಾರ ಮತ್ತು ಈಗಿನ ನಮ್ಮ ಮಾನ್ಯ ಜೆ ಎಸ್ ಪಾಟೀಲ್ ಸಾಹೇಬರು ಈಗಾಗಲೇ ಅದನ್ನ ಉದ್ಘಾಟನೆ ಮಾಡಿ ಆ, ನಮ್ಮ ಒಂದು ಪೌರ ನೌಕರರಿಗೆ, ಪೌರ ಕಾರ್ಮಿಕರಿಗೆ ಅದನ್ನ ಉಪಯೋಗಕ್ಕೆ ಕೊಟ್ಟಿರ್ತಾರೆ.